ಸರ್ವ ಕನ್ನಡ ಆತ್ಮೀಯರಿಗೆ, ಸರ್ವ ಕನ್ನಡಾಭಿಮಾನಿ ಆತ್ಮೀಯರಿಗೆ ಹೃದಯಾಂತರಾಳದ ನನ್ನ ನಮನಗಳು. Naavu Aaduva Maatu Kannada, ನಾವು ಆಡುವ ಮಾತು ಕನ್ನಡ ಈ ಭಾಷಾ ಭಕ್ತಿ ಗೀತೆಯನ್ನು ಕನ್ನಡ ಭಾಷಿಗರೆಲ್ಲರಿಗಾಗಿ, ಕನ್ನಡಾಭಿಮಾನ ಇಟ್ಟಿರುವ ಅನ್ಯ ಭಾಷಿಗರಿಗಾಗಿಯೂ ಇದನ್ನು ಬರೆದಿರುವೆ. ದಯಮಾಡಿ ಮನದಲ್ಲಿ ಸದಾ ಇರುವ, ಮನದಲ್ಲಿ ಸದಾ ಉಳಿಯುವ ಕನ್ನಡ ಶಬ್ದಗಳನ್ನು ಒಂದು ಗೀತೆಯಾಗಿಯೂ ಸದಾ ಮನದಲ್ಲಿ ನಿಲ್ಲುವಂತೆ ಪ್ರಯತ್ನಿಸಿ ಇದನ್ನು ಮನಸಾರೆ ರಚಿಸಿರುವೆ. ಜಾನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವಂಥವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡು ಚಿತ್ರೀಕರಿಸುವಂತಹ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಭಾಷಾಭಕ್ತಿಯ ಹಾಡು ಬೆಳಕಿಗೆ ಬರಲಿ ಎಂದು ಆಶಿಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗೆ ಎಲ್ಲರೂ ಬೆಳೆಯೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು, ಅನೇಕ ವಿಷಯದ ಬಗೆಗಿನ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ಗೀತೆ ರಚನೆಗಳನ್ನು ಆಗಾಗ್ಗೆ ಈ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ. ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸಿರಿ. ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಬೆಂಬಲ ಸದಾ ಇರಲಿ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್ ಸಂಜೋಗುಳ, ಕಾರಂಜಿ ಹೌಸ್, ನೆಹರು ನಗರ, ಯಾಲಕ್ಕಿ ಸುಗಂಧಿ ನಗರಿ, ಹಾವೇರಿ, ಕರ್ನಾಟಕ. Naavu Aaduva Maatu Kannada, ನಾವು ಆಡುವ ಮಾತು ಕನ್ನಡ. ಗೀತ ರಚನೆ Sanjeev Jogul, Haveri. Lyrics by Sanjeev Jogul, Haveri, Karnataka. ಸಂಪರ್ಕಿಸಿ Sanjeev Jogul one nine six seven at Gmail dot com.
Naavu Aaduva Maatu Kannada, ನಾವು ಹೇಳುವ ಹಾಡು ಕನ್ನಡ. ನಾವು ಆಡುವ ಮಾತು ಕನ್ನಡ, ನಾವು ಹೇಳುವ ಹಾಡು ಕನ್ನಡ. Kannada ನಾಡೇ ಚಂದದ ಬೀಡು, Kannada ನಾಡೇ ಗಂಧದ ಗೂಡು. ಕನ್ನಡವೇ ನಮ್ಮ ಸಂಗಡ, ಕನ್ನಡವೇ ನಮ್ಮ ಪಂಗಡ. Naavu Aaduva Maatu Kannada. ಬೇರೆ ಭಾಷೆಯ ದ್ವೇಷಿಗಳಲ್ಲ ನಾವು, Kannada ಭಾಷೆಯ ಅಭಿಮಾನಿಗಳು ನಾವು. ಬೇರೆ ಭಾಷೆಯ ದ್ವೇಷಿಗಳಲ್ಲ ನಾವು, Kannada ಭಾಷೆಯ ಅಭಿಮಾನಿಗಳು ನಾವು. ನಾವು ಮನದಿ ಯೋಚಿಸುವ ಭಾಷೆಯೇ ಕಸ್ತೂರಿ Kannada. ನಾವು ಮನೇಲಿ ಬಳಸುವ ಭಾಷೆಯೇ ಇಂಪಾದ Kannada. ಕನ್ನಡವೇ ನಮ್ಮ ಸಂಗಡ, ಕನ್ನಡವೇ ನಮ್ಮ ಪಂಗಡ. Naavu Aaduva Maatu Kannada. ಅನ್ಯ ಭಾಷೆಯ ಗೌರವಿಸುವೆವು ನಾವು, Kannada ಭಾಷೆಯ ಬಿಡಲಾರೆವು ನಾವು. ಅನ್ಯ ಭಾಷೆಯ ಗೌರವಿಸುವೆವು ನಾವು, Kannada ಭಾಷೆಯ ಬಿಡಲಾರೆವು ನಾವು. ಸಾವು ಬಂದರೂ ತುಟಿ ಮೇಲೆ ಬರುವುದೇ ಭಕ್ತಿಯ Kannada. ಹಾವು ಕಂಡರೂ ಭಯದಲ್ಲೂ ಆಡುವುದೇ ಶಕ್ತಿಯ Kannada. ಕನ್ನಡವೇ ನಮ್ಮ ಸಂಗಡ, ಕನ್ನಡವೇ ನಮ್ಮ ಪಂಗಡ. Naavu Aaduva Maatu Kannada. ಜಾತಿ ಭೇದ ಅರಿಯೆವು ನಾವು, Kannada ತಾಯಿಯ ಕಂದಮ್ಮಗಳು ನಾವು. ಜಾತಿ ಭೇದವ ಅರಿಯೆವು ನಾವು, Kannada ತಾಯಿಯ ಕಂದಮ್ಮಗಳು ನಾವು. ದೇಶ ತೊರೆದು ಪರದೇಶ ಸೇರಿದರು ಬಿಡೆವು Kannada. ಹಗಲಿರುಳು ಕನಸಲು ಮನಸಲು ನಮ್ಮದೇ Kannada. ಕನ್ನಡವೇ ನಮ್ಮ ಸಂಗಡ, ಕನ್ನಡವೇ ನಮ್ಮ ಪಂಗಡ. Naavu Aaduva Maatu Kannada, ನಾವು ಹೇಳುವ ಹಾಡು Kannada. Naavu Aaduva Maatu Kannada, ನಾವು ಹೇಳುವ ಹಾಡು Kannada. ಕನ್ನಡವೇ ಚಂದದ ಬೀಡು, ಕನ್ನಡವೇ ಗಂಧದ ಗೂಡು. ಕನ್ನಡವೇ ನಮ್ಮ ಸಂಗಡ, ಕನ್ನಡವೇ ನಮ್ಮ ಪಂಗಡ. Naavu Aaduva Maatu Kannada, ನಾವು ಆಡುವ ಮಾತು Kannada.
Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ.
Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ.